ಇಸ್ಲಾಂ ಧರ್ಮದ ಪವಿತ್ರವಾದಂಥ ಹಬ್ಬದ ಈ ದಿವಸಗಳಲ್ಲಿ ಇವತ್ತು ನಮ್ಮೆಲ್ಲರ ನಾಯಕರು, ನಮ್ಮ ರಾಜ್ಯದ ಮಾಜಿ ಸಚಿವರು, ಈ ಬಂಟ್ವಾಳ ತಾಲೂಕಿನ ಮಾಜಿ ಶಾಸಕರು, ಒಬ್ಬ ಜನಪ್ರಿಯ ಜನನಾಯಕ, ಇವರ ಒಂದು ನೇತೃತ್ವದಲ್ಲಿ ಇವತ್ತು ಸೌಹಾರ್ದ ಇಫ್ತಾರ್ ಕೂಟವನ್ನು ಬಹಳ ಒಂದು ಯಶಸ್ವಿಯಾಗಿ ಇಲ್ಲಿ ಬಹಳ ಸುಂದರವಾಗಿ ಆಯೋಜಿಸಿದ್ದಾರೆ. ನಿಜವಾಗ್ಲೂ ಬಹಳ ಸಂತೋಷ ಆಗುತ್ತೆ. ಯಾಕಂದರೆ ನಾವು ಇವತ್ತು ಮನುಷ್ಯರು ನಾವು ಮಾತಾಡ್ತೇವೆ, ಆದರೆ ನಾವು ಮಾತಾಡಿದ್ದನ್ನು ಎಷ್ಟರ ಮಟ್ಟಿಗೆ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೇವೆ ಅನ್ನುವಂಥ ಪ್ರಶ್ನೆ ಒಂದಿದೆ. ಈ ನಿಟ್ಟಿನಲ್ಲಿ ಇವತ್ತು ಎಲ್ಲರನ್ನೂ ದೇವರ ಮಕ್ಕಳ ಹಾಗೆ ಕಾಣುವ ಒಬ್ಬ ವ್ಯಕ್ತಿ ಅಂತ ಇದ್ದರೆ ಅದರಲ್ಲಿ ಒಬ್ಬರು ರಮನಾಥ್ ರೈಗಳು. ಇವತ್ತು ಎಲ್ಲ ಧರ್ಮದವರನ್ನು ಇಲ್ಲಿ ಸೇರಿಸಿಕೊಂಡು ಈ ಇಫ್ತಾರ್ ಕೂಟವನ್ನು ಬಹಳ ಯಶಸ್ವಿಯಾಗಿ ಅವರು ಆಯೋಜನೆ ಮಾಡಿದ್ದಾರೆ. ನಮ್ಮ ಮುಸ್ಲಿಂ ಸಹೋದರರಾಗಿರ್ಬೋದು, ಹಿಂದೂ ಸಹೋದರರು, ಹಾಗೆ ಕ್ಯಾಥಲಿಕ್ ಧರ್ಮದ ಸಹೋದರರು ಕೂಡ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾವೆಲ್ಲರೂ ಒಂದೇ. ಇವತ್ತು ಧರ್ಮಗಳು ಹಲವಾರು ಇರ್ಬೋದು, ಜಾತಿಗಳು ಹಲವಾರು ಇರ್ಬೋದು, ದೇವರು ಒಬ್ಬನೇ ಅನ್ನುವಂಥದ್ದು, ನಾಮಗಳು ಹಲವಾರು, ದೇವರು ಒಬ್ಬನೇ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಬಹಳ ಒಂದು ಎಲ್ಲರೂ ಒಂದೇ ಮನಸ್ಸಿನಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಬಹಳ ಸಂತೋಷ ಆಯಿತು. ಇದು ನಮ್ಮ ಭಾರತ ದೇಶ ಅನ್ನುವಂಥದ್ದು, ಎಲ್ಲರೂ ಒಟ್ಟಿಗೆ ನಡೆಯುವಂಥದ್ದು, ಇದು ನಮ್ಮ ಭಾರತ ದೇಶದ ಸಂಸ್ಕೃತಿ. ಇದನ್ನು ಬಹಳ ಸಂತೋಷ ಆಯಿತು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಒಂದು ಅವಕಾಶ ನನಗೆ ಕೂಡ ಸಿಕ್ತು. ಸಾವಿರಾರು ಮಂದಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಎಲ್ರಿಗೂ ನಾನು ಶುಭ ಹಾರೈಸ್ತಿದ್ದೇನೆ. ವಿಶೇಷವಾಗಿ ನಮ್ಮ ಮುಸ್ಲಿಂ ಸಹೋದರರಿಗೆ, ಸಹೋದರ ಸಹೋದರಿಯರಿಗೆ ಈ ಹಬ್ಬದ ವಿಶೇಷವಾಗಿ ನಾನು ಅವರಿಗೆ ಶುಭ ಕೋರ್ತಾ ಇದ್ದೇನೆ.
ಇವತ್ತು ಬಂಟ್ವಾಳ ತಾಲೂಕಿನ ಬಂಟ್ವಾಳ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ರಮಾನಾಥ ರೈಯವರ ಸನ್ಮಾನ್ಯ ಮಾಜಿ ಸಚಿವರಾಗಿರುವಂಥ ರಮಾನಾಥ ರೈಯವರ ಕ್ಷೇತ್ರದಲ್ಲಿ ಅವರ ಒಂದು ನೇತೃತ್ವದಲ್ಲಿ ಇವತ್ತು ರಂಜಾನ್ ಈ ತಿಂಗಳಲ್ಲಿ ಒಂದು ಸೌಹಾರ್ದಯುತವಾಗಿ ಸೌಹಾರ್ದಯುತವಾದ ಒಂದು ಇಫ್ತಾರ್ ಕೂಟವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಇಫ್ತಾರ್ ಕೂಟದಲ್ಲಿ ಎಲ್ಲ ಜಾತಿ ಬಾಂಧವರು, ಎಲ್ಲ ಧರ್ಮದವರು ಒಟ್ಟು ಸೇರಿ ಇವತ್ತು ನಾವು ಒಂದು ಇಫ್ತಾರ್ ಕೂಟ ಈ ಒಂದು ಸಂಜೆಯಲ್ಲಿ ನಾವೆಲ್ಲರೂ ಸೇರಿದ್ದೇವೆ. ಈ ಒಂದು ಸುಂದರವಾದ ಈ ಇಫ್ತಾರ್ ಕೂಟದಲ್ಲಿ ನಾವೆಲ್ಲ ಭಾಗಿಯಾಗಿ ಒಂದು ಸಹೋದರತೆಯನ್ನು ನಾವೆಲ್ಲರೂ ಒಟ್ಟು ಸೇರಿ ಇವತ್ತು ಭಾಗಿಯಾಗಿದ್ದೇವೆ. ಈ ಒಂದು ಇವತ್ತಿನ ದಿನ ಇದೊಂದು ಬಹಳ ಮುಖ್ಯವಾದಂಥ ಈ ಒಂದು ಸೌಹಾರ್ದ ಇಫ್ತಾರ್ ಕೂಟ ಅಗತ್ಯವಾಗಿದೆ. ಯಾಕಂತ ಹೇಳಿದರೆ ಇವತ್ತಿನ ದಿನ ನಮ್ಮ ಸುತ್ತಮುತ್ತ ಅಲ್ಲಲ್ಲಿ ಜಾತಿ ಧರ್ಮ ಅಂತ ಜನರನ್ನು ರಾಜಕೀಯಕ್ಕೋಸ್ಕರ ಅಡೆತಡೆಯಾಗಿ ಆ ಒಂದು ತಡೆಗೋಡೆಯನ್ನು ನಮಗೆ ಒಂದು ಧರ್ಮದ ಹೆಸರಿನಲ್ಲಿ ತಡೆ ಅಡೆ ತಡೆಗೋಡೆಯಾಗಿ ನಿಂತಿದ್ದಾರೆ. ಅದಕ್ಕೋಸ್ಕರ ಇವತ್ತಿನ ದಿನ ಒಂದು ಈ ಒಂದು ಸೌಹಾರ್ದ ಇಫ್ತಾರ್ ಕೂಟದಲ್ಲಿ ನಾವೆಲ್ಲರೂ ಭಾಗಿಯಾಗಿ ನಾವೆಲ್ಲರೂ ಒಗ್ಗಟ್ಟಾಗಿದ್ದೇವೆ. ಈ ರಾಜಕೀಯ ಒಂದು ಬೇರೆಯೇ ಆಗಿದೆ, ಧರ್ಮದ ವಿಚಾರವು ಬೇರೆಯಾಗಿದೆ. ಈ ಒಂದು ರಂಜಾನ್ ತಿಂಗಳಲ್ಲಿ ನಮಗೊಂದು ಸುಂದರ ಅವಕಾಶವೂ ಇದೆ, ನಾವೆಲ್ಲರೂ ಒಗ್ಗಟ್ಟಾಗಿದ್ದೇವೆ ಎನ್ನುವುದನ್ನು ತೋರಿಸುವುದಕ್ಕೂ ಕೂಡ ಅಡೆತಡೆಯಾಗಿದೆ ಎಂಬ ಸಂದೇಶವನ್ನು ಇವತ್ತು ನಾವೆಲ್ಲರೂ ಒಗ್ಗಟ್ಟಿ ಆಗಿದ್ದೇವೆ ಎಂಬ ಸಂದೇಶವನ್ನು ನಮಗೆ ಇವತ್ತು ಕೊಟ್ಟಿದ್ದೇವೆ ನಾವೆಲ್ಲರೂ. ಈ ಹಿಂದೆ ಈ ರೀತಿಯ ವ್ಯವಸ್ಥೆ ರಾಜಕೀಯವಾಗಿ ಇವತ್ತು ಬೇರೆ ಬೇರೆ ಧರ್ಮವನ್ನು ಬೇರೆ ಬೇರೆ ರೀತಿಯಲ್ಲಿ ನಾವು ನೋಡ್ತಾ ಅಂತ ಪರಿಸ್ಥಿತಿ ಇರಲಿಲ್ಲ. ಹಿಂದೆ ನಾವು ಒಗ್ಗಟ್ಟಾಗಿದ್ದೆವು. ಆ ಹಿಂದಿನ ದಿನ ಬಹಳ ಸುಂದರವಾಗಿತ್ತು. ಇವತ್ತು ರಾಜಕೀಯಕ್ಕೋಸ್ಕರ ನಮ್ಮನ್ನು ಬೇರೆ ಬೇರೆ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಈ ರೀತಿಯ ಆಗಬಾರ್ದು ಅನ್ನೋ ಎಲ್ಲರ ಅಲ್ಲೂ ಮನಸ್ಸು ಇದೆ. ಈ ಒಂದು ರಾಜಕೀಯ ವ್ಯವಸ್ಥೆಯಿಂದಾಗಿ ನಮಗೆ ಇಂಥ ಒಂದು ಇನ್ನು ಹಿಂದಿನ ಮುಂದಿನ ದಿನ ನಮಗೆ ಒಳ್ಳೆಯ ದಿನ ಆಗಲಿ. ಈ ರಂಜಾನ್ ಹಬ್ಬದ ಅಂತ ಈ ಸಂದರ್ಭದಲ್ಲಿ ಎಲ್ರಿಗೂ ಶುಭವಾಗಲಿ. ಮುಂದಿನ ದಿನ ಜನರೆಲ್ಲ ಒಗ್ಗಟ್ಟಾಗಿ ಬಾಳುವಂಥ ವ್ಯವಸ್ಥೆ ಆಗಲಿ ಅಂತ ಹೇಳ್ತಾ.
ಪ್ರತಿ ವರ್ಷವೂ ಕೂಡ ಈ ಸಾಗರ್ ಹಾಲ್ ಪಾಣೆಮಂಗಳೂರಿನಲ್ಲಿ ಸೌಹಾರ್ದ ಇಫ್ತಾರ್ ಕೂಟವನ್ನು ಅತ್ಯಂತ ಯಶಸ್ವಿಯಾಗಿ ಸಂಘಟಿಸ್ತಾ ಇದ್ದಾರೆ. ಕೇವಲ ರಾಜಕೀಯ ನಾಯಕರುಗಳನ್ನು ಮಾತ್ರ ಆಹ್ವಾನಿಸದೆ ಎಲ್ಲ ಧಾರ್ಮಿಕ ನಾಯಕರುಗಳನ್ನು, ಸಮಾನ ಮನಸ್ಕ ಸಂಘಟನೆಗಳ ನಾಯಕರನ್ನು ಕೂಡ ಆಹ್ವಾನಿಸಿ ಇವತ್ತು ಒಂದು ಸಂದೇಶವನ್ನು ಕೊಡ್ತಾರೆ. ಇವತ್ತು ಸನ್ಮಾನ್ಯ ರಮನಾಥ್ ರೈಯವರು ಸೌಹಾರ್ದತೆಗೆ ಒಂದು ಸ್ಪಷ್ಟವಾದ ನಿದ ನಿದರ್ಶನವರು. ಯಾವುದೇ ಸಂದರ್ಭದಲ್ಲಿ ಕೂಡ ಅವರು ತನ್ನ ಜಾತ್ಯತೀತ ನಿಲುವಿಗೆ ಬದ್ಧರಾಗಿ ಜಾತ್ಯತೀತ ನಿಲುವಿನ ನಿಲುವಿನವರೊಂದಿಗೆ, ವಿರೋಧಿಗಳೊಂದಿಗೆ ಯಾವುದೇ ರೀತಿಯ ರಾಜ್ಯವನ್ನು ಮಾಡಿಕೊಳ್ಳದಂಥವರು ಅಪರೂಪದ ರಾಜಕಾರಣಿ ಸನ್ಮಾನ್ಯ ರಮನಾಥ ರೈಯವರು ಸಂಘಟಿಸಿದಂಥ ಈ ಇಫ್ತಾರ್ ಕೂಟ ಬಹಳಷ್ಟು ಯಶಸ್ವಿಯಾಗಿ ಇವತ್ತು ನಡೆದಿದೆ. ಬಹಳಷ್ಟು ಜನ ಸೇರಿ ಜಾತಿ, ಮತ, ಧರ್ಮ ಎಲ್ಲ ಮೇರೆ ಎಲ್ಲವನ್ನು ಬಿಟ್ಟು ನಾವೆಲ್ಲರೂ ಕೂಡ ಮಾನವೀಯರು ಎಂಬ ಸಂದೇಶದೊಂದಿಗೆ ಈ ಇಫ್ತಾರ್ ಕೂಟದ ಸೌಹಾರ್ದ ಇಫ್ತಾರ್ ಕೂಟದಲ್ಲಿ ಪಾಲ್ಗೊಂಡಿದ್ದಾರೆ. ಬಹಳಷ್ಟು ಧಾರ್ಮಿಕ ಮುಖಂಡರು ಕೂಡ ಬಹಳಷ್ಟು ಉತ್ತಮ ರೀತಿಯ ಸಂದೇಶವನ್ನ ಸಮಾಜಕ್ಕೆ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಸೇರಿ.
ಇದೆ. ಒಂದು ಖರ್ಜೂರ ನೀಡಿ ಆದರೂ ಒಬ್ಬರ ವ್ರತವನ್ನು, ಪವಿತ್ರವಾದ ರಂಜಾನ್ ತಿಂಗಳಲ್ಲಿ ಅವರ ವ್ರತವನ್ನು ಗೌರವಿಸಿದರೆ ಸರ್ವಶಕ್ತನಾದ ದೇವರು ಅವರನ್ನು ಗೌರವಿಸ್ತಾರೆ. ಓರ್ವ ಜಾತ್ಯತೀತ ಮನೋಭಾವನೆಯ ನಾಯಕರಾದಂತಹ ಸನ್ಮಾನ್ಯ ರಮನಾಥ್ ರೈಯವರು ನಿಜವಾದ ಅರ್ಥದಲ್ಲಿ ಈ ಒಂದು ಇಫ್ತಾರ್ ಕೂಟವನ್ನು ಏರ್ಪಡಿಸ್ತಾ ಇದ್ದಾರೆ. ಜಾತ್ಯತೀತ ಶಕ್ತಿಯನ್ನು ಜಿಲ್ಲೆಗೆ ಅಂತ ಹೇಳೋದನ್ನು ತೋರಿಸಿಕೊಟ್ಟು ಸರ್ವ ಧರ್ಮವನ್ನು ಪ್ರೀತಿಸಿ, ಸರ್ವ ಪಕ್ಷದವರನ್ನು ಪ್ರೀತಿಸಿ, ಯಾರನ್ನು ದ್ವೇಷ ಮಾಡದೆ, ಆದರೆ ಯಾರು ಜಾತೀಯವಾದಿಗಳಾಗಿದ್ದಾರೆ, ಯಾರು ಕೋಮುವಾದಿಗಳಾಗಿದ್ದಾರೆ, ಅವರನ್ನು ಸಂಪೂರ್ಣವಾಗಿ ದ್ವೇಷಿಸ್ತಕ್ಕಂಥ ಒಂದು ಐಡಿಯಾಲಜಿ ಇಲ್ಲಂಥ ಏಕೈಕ ನಾಯಕ dakshinakannada ಜಿಲ್ಲೆಯಲ್ಲಿದ್ದರೆ ಶ್ರೀಯುತ ರಮಾನಾಥ ರೈ ಮಾತ್ರ. ಆ ರಮಾನಾಥ ರೈಯವರು ಮಾಡುವಂತಹ ಇಫ್ತಾರ್ ಕೂಟ ಅದಕ್ಕೆ ನಿಜವಾದ ಅರ್ಥ ಬರ್ತದೆ ಅಂತ ಹೇಳೋದನ್ನು ನಾನು ತಿಳ್ಕೊಂಡಿದ್ದೇನೆ. ಅದು ಮನಸ್ಸಿನಲ್ಲಿ ಅವರ ಏನು ಆ ಶುಭ್ರವಾದ ಮನಸ್ಸಿನಲ್ಲಿ ಆ ಒಂದು ಏನು ಇಫ್ತಾರ್ ಕೂಟ ಆತ್ಮ ಸಂಸ್ಕರಣೆಯ ಒಂದು ತಿಂಗಳು ಅಂತ ಹೇಳ್ತೇವೆ. ಆ ಆತ್ಮ ಸಂಸ್ಕರಣೆಯ ಒಂದು ಭಾಗ ರಮಾನಾಥ ರೈ ಅಂತ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಅವರು ಕೂಡ ಉಪವಾಸ ವ್ರತವನ್ನು ಹಲವಾರು ಸಂದರ್ಭದಲ್ಲಿ ಆಚರಿಸುವುದನ್ನು ನಾನು ಕೇಳಿದ್ದೇನೆ, ನೋಡಿದ್ದೇನೆ. ಇಂತಹ ಓರ್ವ ಜಾತ್ಯತೀತ ಮನೋಭಾವನೆಯ ಎಲ್ಲರನ್ನು ಪ್ರೀತಿಸುವ ವ್ಯಕ್ತಿಯ ಈ ಇಫ್ತಾರ್ ಕೂಟದ ಸಂದೇಶ ಈ ಸಮಾಜಕ್ಕೆ ಒಂದು ಸೌಹಾರ್ದತೆಯ, ಸಾಮರಸ್ಯದ ಮತ್ತು ಎಲ್ಲರನ್ನು ಸಹೋದರತೆಯಿಂದ ಬಾಳತಕ್ಕಂಥ ಈ ಸಂವಿಧಾನ, ಈ ಪ್ರಜಾಪ್ರಭುತ್ವಕ್ಕೆ ಒಂದು ಅರ್ಥ ಬರುವ ರೀತಿಯಲ್ಲಿದೆ ಅಂತ ಹೇಳುವುದನ್ನು ಈ ಸಂದರ್ಭದಲ್ಲಿ ಆಶಿಸಿ.